ಪರಮಾಣು ಯುದ್ಧದ ಆತಂಕದ ನಡುವೆ ಚೀನಾ ದೊಡ್ಡ ಪ್ಲಾನ್ ಮಾಡಿಕೊಂಡಿದೆ. ಅಣ್ವಸ್ತ್ರ ದಾಳಿ ಸಹಿಸಬಲ್ಲ ಕೃತಕ ದ್ವೀಪವನ್ನೇ ಚೀನಾ ಸೃಷ್ಟಿ ಮಾಡಬೇಕು ಅಂತ ಸಜ್ಜಾಗ್ತಾ ಇದೆ. ಒಂದು ವೇಳೆ ಅಣ್ವಸ್ತ್ರ ದಾಳಿ ಆದರೆ ಆ ದಾಳಿಯನ್ನೂ ತಡೆದುಕೊಳ್ಳಬಲ್ಲಂಥ ಒಂದು ದ್ವೀಪ, ಒಂದು ಐಲ್ಯಾಂಡನ್ನು ಸೃಷ್ಟಿ ಮಾಡ್ಕೊಂಬೋಣ ಅಂತ ಚೀನಾದ ಪ್ಲಾನ್. ಭವಿಷ್ಯದಲ್ಲಿ ಅಣ್ವಸ್ತ್ರ ದಾಳಿಯಿಂದ ನಾವು ಮುಕ್ತರಾಗಬೇಕು ಅಂತೇಳಿ ಚೀನಾ ಪ್ಲಾನ್ ಮಾಡಿಕೊಂಡಂತೆ ಕಾಣಿಸ್ತಾ ಇದೆ. 2028ರಿಂದ ತನ್ನ ಕೆಲಸವನ್ನು ಮಾಡಲಿದೆ ಈ ತೇಲುವ ದ್ವೀಪ. ಜಗತ್ತಿನ ಸಂಶೋಧನೆಗಳಲ್ಲಿ ಒಂದು ಹೆಜ್ಜೆ ಮುಂದಿಡಬೇಕು ಅಂತ ಸಜ್ಜಾಗಿದೆ ಚೀನಾ. ವಿಶ್ವದಲ್ಲೇ ಪ್ರಥಮ ಕೃತಕ ತೇಲುವ ದ್ವೀಪವನ್ನು ಸ್ಥಾಪನೆ ಮಾಡ್ತಿರೋದು ಚೀನಾ. ಈ ದ್ವೀಪ ಹೇಗಿರುತ್ತೆ ಅಂತ ಹೇಳಿದ್ರೆ, ಸಂಶೋಧನಾ ಕೇಂದ್ರದ ರೀತಿ ಕೆಲಸ ಮಾಡುತ್ತೆ ಈ ದ್ವೀಪ. ಶಾಂಘೈನ ಜಿಯಾವೋ ಟಾಂಗ್ ವಿವಿ ಈ ದ್ವೀಪವನ್ನು ಅಭಿವೃದ್ಧಿಪಡಿಸಲಿದೆ. 78,000 ಟನ್ ತೂಗುವಂಥ ದ್ವೀಪ ಇದು. 78,000 ಟನ್, ಒಂದು ಟನ್ನಿಗೆ 1000 kg, 78,000 ton ಅಂತ ಹೇಳಿದ್ರೆ ಅಂದಾಜು ಮಾಡ್ಕೊಳ್ಳಿ. 138 ಮೀಟರ್ ಉದ್ದ ಇರುತ್ತೆ, 85 ಮೀಟರ್ ಅಗಲ ಇರುತ್ತೆ. ನೀರಿನ ಮಟ್ಟಕ್ಕಿಂತ 45 ಮೀಟರ್ ಎತ್ತರದಲ್ಲಿ ಇದಿರುತ್ತೆ. ಚೀನಾದ ಅತಿ ದೊಡ್ಡ ವಿಮಾನವಾಹಕ ಯುದ್ಧ ನೌಕೆ ಎಷ್ಟು ದೊಡ್ಡದಿದು? ದೊಡ್ಡ ಯುದ್ಧ ನೌಕೆ ಫುಜಿಯಾನ್ನಷ್ಟು ದೊಡ್ಡದು ಇರುತ್ತೆ ಇದು. ದ್ವೀಪದ ಹೊರಭಾಗಕ್ಕೆ ಸ್ಯಾಂಡ್ವಿಚ್ ಪ್ಯಾನೆಲನ್ನು ಅಳವಡಿಕೆ ಮಾಡ್ತಾರೆ. ಇದರಿಂದ ದ್ವೀಪ ಅಣುದಾಳಿ ನಿರೋಧಕ ಆಗಲಿದೆ. ಸಮುದ್ರದ 6ರಿಂದ 9 ಮೀಟರ್ ಎತ್ತರದ ದೊಡ್ಡ ಅಲೆಯನ್ನು ಕೂಡ ಇದು ಸಹಿಸಿಕೊಳ್ಳುತ್ತೆ. ಚಂಡಮಾರುತ, ಪರಮಾಣು ಸ್ಫೋಟದ ತೀವ್ರತೆಯನ್ನು ಇದು ತಾಳಿಕೊಳ್ಳುತ್ತೆ ಅಂತ. 238 ಜನ, 4 ತಿಂಗಳು ಹೊರ ಜಗತ್ತಿನ ಸಂಪರ್ಕನೇ ಇಲ್ಲದೇ ಇರಬಹುದು. ಆಕ್ಸೆಟಿಕ್ ಲ್ಯಾಟಿಸ್ನಿಂದ ಜೇನುಗೂಡಿನ ಮಾದರಿಯಲ್ಲಿ ಇದನ್ನು ಸಿದ್ಧಪಡಿಸಲಾಗಿದೆ. ಈ ಪದರ ಅಣುಸ್ಫೋಟದ ತೀವ್ರತೆ ತಗ್ಗಿಸಿ ದ್ವೀಪವನ್ನು ರಕ್ಷಣೆ ಮಾಡುತ್ತಿದ್ದು ಅಂತ. ಪ್ರಸ್ತುತ ಕೃತಕ ದ್ವೀಪವನ್ನು ಆಳ ಸಮುದ್ರದಲ್ಲಿ ವೈಜ್ಞಾನಿಕ ಸಮೀಕ್ಷೆಗೆ ಬಳಕೆ ಮಾಡಲಾಗಿದೆ. ಆದರೆ ಗೌಪ್ಯವಾಗಿ ಸೇನಾ ಉದ್ದೇಶಕ್ಕೂ ಕೂಡ ಇದನ್ನು ಉಪಯೋಗಿಸಿಕೊಳ್ಳುವಂತಹ ಸಾಧ್ಯತೆ ಇದೆ.